ಸರ್ಕಾರ ರೈತನಿಗೆ ಫ್ರೀ ಕರೆಂಟ್ ಕೊಡಬಾರ್ದು, ತಪ್ಪು ಮಾಡ್ತಾ ಇದ್ದಾರೆ. ಅದಕ್ಕೆ ಬಿಲ್ ಮಾಡ್ಬೇಕು ಅವ್ರು. ಕೃಷಿಯಲ್ಲಿ ನೋವು ನಲಿವು ಎರಡು ನಾವು ಕಂಡಾಯ್ತು. ಸಣ್ಣದಾಗಿ ತೋರಿಸಂದ್ರೆ ಹೇಗೆ? ನನಗೆ ಒಂದು ಗುಣ ಅಂದ್ರೆ ಹೊಸ ತಳಿ ಕಂಡದ್ದನ್ನು ನಾವು ಮನೇಲಿ ತಂದು ಹಾಕ್ಬೇಕು. ಇದಕ್ಕೆ ನಾವು ಗೊಬ್ಬರ ಅಂತ ಇನ್ನು ಬೇರೆ ಮಾಡಿ ಹಾಕುದಿಲ್ಲ. ನೀರು ಇತ್ತೆ ಅಂತ ನಾವು 24 ಗಂಟೆ ನೀರು ಬಿಟ್ಟರು ಭೂಮಿ ಹಾಕಿದ ಗೊಬ್ಬರ ಎಲ್ಲ ಭೂಮಿ ಅಡಿಗೆ ಹೋಗುತ್ತೆ. 10 ವರ್ಷ ಮೊದಲೊಂದ್ಸರಿ ಆಚೆಯಿಂದ ಬೆಂಕಿ ಬಂದು ಒಂದು 10 ಲಕ್ಷದಷ್ಟು ನಷ್ಟವೂ ಆಗಿದೆ. ಎಷ್ಟೇ ಮಳೆ ಬಂದ್ರೆ ನಮ್ಮಲ್ಲಿ ನೀರು ನಿಲ್ಲುವುದೇ ಇಲ್ಲ. ಒಂದು ಅಡಿಕೆ ಮರಕ್ಕೆ ದಿವಸಕ್ಕೆ ಹೆಚ್ಚಂದ್ರೆ 10 ಲೀಟ್ರ್ ನೀರು, ತೆಂಗಿನ ಮರಕ್ಕೆ 80 ಲೀಟ್ರ್ ನೀರು ಕೊಟ್ಟರೆ ಸಾಕು. ಇದಂಗಲ್ಲ, ರೈತ ಕರೆಂಟ್ ಫ್ರೀ. ಇವ ನೀರಿದ್ರೆ 24 ಗಂಟೆ ಬಿಡ್ತ. ನಾವು ಬೆಳೆದ ಆಹಾರಗಳಿಗೂ ಮಾರುಕಟ್ಟೆ ಹುಡುಕೋ ಅಗತ್ಯ ಇಲ್ಲ.
ಹ್ಮ್ ಹ್ಮ್
ನಮ್ಮ ಮನೆಯೇ ಮಾರುಕಟ್ಟೆ, ಮನೆಯೇ ಮಾರುಕಟ್ಟೆ.
ಮನೆಯೇ ಮಾರುಕಟ್ಟೆ,
ಜನರ ಗ್ರಾಹಕರು ಇಲ್ಲಿಗೆ ಹುಡುಕಿ ತಗೊಂಡು ಹೋಗ್ತಾರೆ.
ಸೊ ಈಗ ತೋಟವನ್ನ ಸಣ್ಣದಾಗಿ ತೋರಿಸ್ಬೋದಾ?
ಸಣ್ಣದಾಗಿ ತೋರ್ಸಂದ್ರೆ ಹೇಗೆ?
ದೊಡ್ಡದಾಗಿ ತೋರಿಸುವ?
ನೀವು ನಿಮ್ಗೆ ಇಷ್ಟ ಬಂದಂಗೆ ಫೋಟೋ ತೆಗೀನಿ, ನಮ್ಗೇನಿಲ್ಲ. ತೋಟ ಅಂದ್ರೆ ಕೃಷಿಯಲ್ಲಿ ಶ್ರಮ ಕಡಿಮೆ ಮಾಡಬೇಕು, ಆದಾಯ ಜಾಸ್ತಿ ಬರಬೇಕು, ಬಂಡವಾಳವನ್ನು ಕಡಿಮೆ ಹಾಕಬೇಕು, ಆದಾಯ ಜಾಸ್ತಿ ಬರೋ ಚಿಂತನೆ ಎಲ್ಲರೂ ಮಾಡಬೇಕು. ಬಂಡವಾಳ ಜಾಸ್ತಿ ಹಾಕಿದಾಗ ಜಾಸ್ತಿ ಆದಾಯ ಬರುತ್ತೆ ಅಂತ ಹೇಳೋದು ಸುಳ್ಳು. ಯೋಚನೆ ಯೋಜನೆ ಮಾಡಿ ಕೃಷಿ ಮಾಡಬೇಕು.
ಹ್ಮ್ ಹ್ಮ್
ಹಾಗೆ ಯಾವುದರಲ್ಲಿ ಕೆಲವು ಕೈ ಸುಟ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ, ಕೆಲವು ಲಾಭ ಬರುತ್ತೆ. ಹಾಗೆ ಅದು ಕೃಷಿ ಮಾಡಿದ್ರೆ ದುಡಿಯೋ ಮನಸ್ಸು ಮೊದಲು ಬೇಕು.
ದುಡಿಯೋ ಮನಸ್ಸು ಮೊದಲು ಬೇಕು.
ದುಡಿಯೋ ದಿವಸಕ್ಕೆ 6ರಿಂದ 8 ಗಂಟೆಯಾರು ಕನಿಷ್ಠ ರೈತ ದುಡಿಕು. ನಾವು 10ರಿಂದ 12 ಗಂಟೆ ದುಡಿತು ಕೆಲವು ತಿಂಗಳಲ್ಲಿ, ಕೆಲವು ತಿಂಗಳಲ್ಲಿ 15 ಗಂಟೆ ದುಡಿದು ಇತ್ತು.
ಹ್ಮ್
ಇದು ಒಂದು 5 ವರ್ಷದ ಅಡಿಕೆ ಗಿಡ.
ಹ್ಮ್ ಹ್ಮ್
ಇದು ಅಡಿಕೆ ವಾಣಿಜ್ಯ ಬೆಳೆ ಮೇಲೆ ನಂಗೆ ಆಸಕ್ತಿ ಇಲ್ಲ, ಆದ್ರೆ ಹಾಕಿದ್ದೇನೆ, ಸ್ವಲ್ಪ ಹಣ ಬೇಕು.
ಹ್ಮ್
ಜೊತೆಗೆ ಇದರಲ್ಲಿ ಈಗ ಕಾಳುಮೆಣಸು ಹಾಕಿದ್ದೇನೆ. ಇನ್ನು 2 ವರ್ಷದಲ್ಲಿ ಇದರಲ್ಲಿ ಫುಲ್ ಕಾಳುಮೆಣಸು ಬರುತ್ತೆ.
ಓ, ಇಲ್ಲಿ ಸಣ್ಣ ಗಿಡಗಳು, ಹ್ಮ್ ಹ್ಮ್
ಸಣ್ಣ ಗಿಡಗಳು. ಈ ಕಾಳುಮೆಣಸು ಬೆಳಿಲಿಕ್ಕೂ ಬೇಕಾಗುತ್ತೆ, ಇದು ಅಡಿಕೆಯೂ ಆಗುತ್ತೆ. ಆಮೇಲೆ ಇದಕ್ಕೆ ಸಂತೆ ತ್ಯಾಜ್ಯ ಬರುವಾಗ ಬಾಳೆ ಕಸ ಬೇರೆ ತರ್ತಾರೆ ಅವರು, ಅದನ್ನೆಲ್ಲ ಮುಚ್ಚಿಗೆಯಾಗಿ ಬೆಳಿತೇನೆ.
ಹಾ ಹಾ
ಕಳೆ ನಿಯಂತ್ರಣವೂ ಆಗುತ್ತೆ, ಗೊಬ್ಬರವೂ ಆಗುತ್ತೆ.
ಗೊಬ್ಬರವೂ ಆಗುತ್ತೆ.
ಆಮೇಲೆ ಸ್ಪ್ರಿಂಕ್ಲರ್ ನೀರು ಮಾಡಿರ್ತೇನೆ ಇದಕ್ಕೆ.
ಹ್ಮ್ ಹ್ಮ್
ಸ್ಪ್ರಿಂಕ್ಲರ್ ಬಿದ್ದದೆಲ್ಲ ಕೊಳೆತ್ಕೊಳ್ಳಿ ಒಳ್ಳೆ ಗೊಬ್ಬರ ಆಗುತ್ತೆ.
Micro sprinklers.
Micro sprinkler.
So ನಾನಿಲ್ಲಿ ಕಂಡದ್ದೇನು ಅಂತ ಹೇಳಿದ್ರೆ, ಅದೇ ಈ ಗೊಬ್ಬರವನ್ನ ನೀವು ಇಲ್ಲಿ ಹಾಕೊಳ್ಳೋಕೆ ಇದೊಂದು ಪ್ರಾತ್ಯಕ್ಷಿಕೆ ಅಲ್ದಾ?
ಹೌದು.
ಒಳ್ಳೆ ನೋಡಿ, ಹಿಂಗೆ ಹಾಕೊಬೋದು ನಾವು.
ಯಾಕಂದ್ರೆ ಬಾಳೆನಾರು ಮತ್ತು ಕಬ್ಬಿನ ಸಿಪ್ಪೆನ ಗುಂಡಿ ಗೊಬ್ಬರ ಮಾಡೋದಿಲ್ಲ ನಾನು.
ಬಾಳೆನಾರು ಮತ್ತೆ
ಕಬ್ಬಿನ ಸಿಪ್ಪೆ, ಸಂತೆದ ತ್ಯಾಜ್ಯದಲ್ಲಿ ಕಬ್ಬಿನ ಸಿಪ್ಪೆ ಬರುತ್ತೆ, ಹಾಲು ತೆಗೆದ ಜೊಗ್ಟಿ, ಅದೆರಡನ್ನವ್ರು ಬೇರೆ ತರ್ತಾರೆ.
ಹೌದು ಹೌದು. ಹಾ
ಬೇರೆ ತಂದ್ರೆ ಇಡೀ ತೋಟಕ್ಕೆ ಮುಚ್ಚಿಗೆ ಬೆಳೆಯಾಗಿ ಮುಚ್ಚಿಗೆಯಾಗಿ ಮಾಡ್ತೇನೆ ಅದನ್ನು.
ಅದನ್ನು ಮುಚ್ಚಿಗೆ ಆಗಿ ಮಾಡ್ತೀರಾ? ಅದನ್ನ ನೀವು ನಾರ್ಮಲ್ ಗೊಬ್ಬರ ಮಾಡುದಿಲ್ಲ.
ಮುಚ್ಚಿಗೆ ಮಾಡಿದ್ರೆ ಬೇರೆ ತರಕಾರಿ ತ್ಯಾಜ್ಯ ಬೇರೆ ತ್ಯಾಜ್ಯನ ಗೊಬ್ಬರ ಮಾಡ್ತೇನೆ.
ಸೊ ಕಾರಣ?
ಕಾರಣ ಇದರಲ್ಲಿ ಮರು ಕಳೆ ಅಂತ ಹುಟ್ಟುವುದಿಲ್ಲಲ್ಲ,
ಓಕೆ ಓಕೆ.
ಆ ಕಸದಲ್ಲಿ ಹಾಕಿದ್ರೆ ಅದರಲ್ಲಿ ತರಕಾರಿಗಳು ಅವು ಇವು ಹುಟ್ಟುದು ಮಾಡೋದು, ಹಣ್ಣು ಹುಳಿ ಹಪ್ಪುದು ತುಂಬಾ ಕಿರಿಕಿರಿ ಇದೆ. ಮತ್ತು ನಮ್ಗೆ ಗೊಬ್ಬರ ಬೇರೆ ಬೇಕಾಗಿದೆ, ಕಬ್ಬಿಗೆ ಭತ್ತಕ್ಕೆ ಬೇರೆ ಗೊಬ್ಬರ ಮಾಡುವ ಅಗತ್ಯವೂ ಇದೆ.
ಹಾ ಹಾ
ಅದಕ್ಕೆ ಇದಕ್ಕೆ ನಾವು ಗೊಬ್ಬರ ಅಂತ ಏನು ಬೇರೆ ಮಾಡಿ ಹಾಕೋದಿಲ್ಲ.
ಇದಕ್ಕೆ
ಇದಕ್ಕೆ ಗೊಬ್ಬರ ಗ್ಯಾಸ್ ಸ್ಲರಿ ಹಾಕೋದು, ತ್ಯಾಜ್ಯ ಮುಚ್ಚೋದು, ನೀರು ಬಿಡೋದು ಅಷ್ಟೇ.
ನೀರು ಬಿಡೋದು ಓಕೆ.
ಇದಕ್ಕೆ ಯಾವುದೇ ಬುಡ ಮಾಡೋದು, ಬುಡ ಬಿಡಿಸೋದು ಇಂಥ ಕಲ್ಪನೆ ಇರುವುದಿಲ್ಲ.
ಸೊ ಈಗ ನೀವು ಗೊಬ್ಬರ ಮಾಡೋದ್ರಲ್ಲೂ ಕೆಲವು ವಿಧಾನಗಳು ಇದೆ.
ಇದೆ.
ಹಾ,
ಅದಕ್ಕೆ ಸಗಣಿ ಸ್ಲರಿ ಬೇಕು.
ಯಾವ್ದಕ್ಕೆ? ಹಾ, ಅದಕ್ಕೆ ಹೌದು.
ನೋಡಿ
ಹಾ, ವಾಸನೆ ಬರುತ್ತೆ.
ಇಲ್ಲ ಹಾಕಿದ್ರೆ ವಾಸನೆ ಬರುತ್ತೆ.
ಹಾ ಹಾ.
ನೋಡಿ, ಇದು ಒಳ್ಳೆ ಪುಡಿ ಗೊಬ್ಬರ ಆಗುತ್ತೆ.
ಹ್ಮ್ ಹ್ಮ್.
ನೋಡಿ, ಇದು ಈ 2 ತಿಂಗಳಾಯ್ತು.
ನನಗೆ ಅಲ್ಲ, ನೀವೀಗ ಈ ಬೇಸಿಗೆಗಾಲದಲ್ಲಿ ಇದ್ರ ಮೇಲ್ಗಡೆ ಎಲ್ಲ ಸ್ಪ್ರಿಂಕ್ಲರ್ ಎಲ್ಲ ಬಿಟ್ಕೊಂಡು ನೀರು ಥಂಡಿ ಮಾಡಿ ಇಟ್ಕೊಳಕ ಇಲ್ಲ ಅಂತ ಹೇಳಿದ್ರೆ ನಿಮಗೆ ಬೆಂಕಿ ಗಿಂಕಿ ಎಲ್ಲ.
ಹೌದು. ಆ ಬೆಂಕಿ ರಕ್ಷಣೆ, ನಾವು ಬೆಂಕಿಯಿಂದ ನಷ್ಟ ಅನುಭವಿಸಿದವರು.
ಹಾ,
ಒಂದು 10 ವರ್ಷ ಮೊದಲು ಬೆಂಕಿ ಬಿದ್ದು ಒಂದು 10 ಲಕ್ಷ ನಷ್ಟ ಆಗಿದೆ ಗುಡ್ಡೆಗೆ.
ಅಲ್ಲ ಅಲ್ಲ, ನಾನು ಹಿಂಗೆಲ್ಲ ಕಂಡಾಗ ಅದೇ ನನಗೊಂದು ನೆನ್ಪು ಬಂತು.
ಹೌದು, ಇರುತ್ತೆ.
ಸಾಧಾರಣ ಅದೊಂದು ಪ್ರಾಬ್ಲಮ್ ಇರುತ್ತೆ
ಇದು ಸ್ಪ್ರಿಂಕ್ಲರ್ ಇರೋದ್ರಿಂದ ಅಷ್ಟೇನು ಸಮಸ್ಯೆ ಇರುವುದಿಲ್ಲ, ಬೆಂಕಿ ತಾಗೋದಿಲ್ಲ ಇದಕ್ಕೆ.
ಹೌದಾ? ಹ್ಮ್ ಹ್ಮ್.
ಆಚೆ ಈಚೆ ಬೆಂಕಿಯೇ ಈಚೆಗೆ ಬರೋದು.
ಹಾ ಹಾ.
10 ವರ್ಷ ಮೊದಲೊಂದ್ಸರಿ ಆಚೆಯಿಂದ ಬೆಂಕಿ ಬಂದು ಒಂದು 10 ಲಕ್ಷದಷ್ಟು ನಷ್ಟವೂ ಆಗಿದೆ.
10 ಲಕ್ಷದಷ್ಟು.
ಕೃಷಿಯಲ್ಲಿ ನೋವು ನಲಿವು ಎರಡು ನಾವು ಕಂಡಾಯ್ತು.
<laughs>
ಹಾಗೆ ಅಡಿಕೆ ಮರದಿಂದ ಒಂದು 3 kg ಅಡಿಕೆ ಬರುತ್ತೆ ನಾವು ಸಾವಯವದಲ್ಲಿ.
ಅದ್ಯಾವುದು ನೇಂದ್ರವಾ?
ಇದು ನೇಂದ್ರ ಅಲ್ಲ, ಅದು ಚಂದ್ರಬಾಳೆ ಅಂತ.
ಹಾ,
ಅದು ಭಾಳ ಟೇಸ್ಟ್.
ಓಕೆ.
ಅದು ಒಂದು 50 ಬಾಳೆ ಇದೆ ನನ್ನ ಹತ್ರ.
ಹಾ ಹಾ.
ಅದು ತಿನ್ನಲಿಕ್ಕೆ ಹುಳಿ ಸಿಹಿ ಇರುತ್ತೆ, ಭಾಳ ರುಚಿ.
ನೀವು ಎಂತ ಈ ಸಂರಕ್ಷಣೆ ಅದು ಇದು ಅಂತ ಇತ್ತ? ಅಂದ್ರೆ ಬಾಳೆ ಸಂರಕ್ಷಣೆ, ಈ ತಳಿ ಹಿಂಗೇನಾರು?
ಹಾಗೇನಿಲ್ಲ. ನನಗೆ ಒಂದು ಗುಣ ಅಂದರೆ ಹೊಸ ತಳಿ ಕಂಡದ್ದನ್ನು ನಾವು ಮನೇಲಿ ತಂದು ಹಾಕ್ಬೇಕು,
ಹೊಸದನ್ನ ಕಂಡದ್ದನ್ನ ತಂದ್ಬಿಟ್ಟು ಹಾಕ್ಬೇಕು, ಹಾ ಹಾ
ಬೆಳೆಸ್ಬೇಕು ನಾನು. ಹಾಗೆ ಇದು ಎಲ್ಲ ಒಂದು ಕಡೆ ಹೋದಾಗ ಒಬ್ರ ಮನೇಲಿ ಇತ್ತು, ಭಾಳ ಬೇಡಿ ಕಾಡಿ ಒಂದು ಗಿಡ ತಂದು ಹಾಕಿದೆ.
ಹಾ ಹಾ. ಹ್ಮ್ ಹ್ಮ್.
ನಾನೀಗ ಒಂದು 25 ಜನರಿಗೆ ಕೊಟ್ಟಿದ್ದೇನೆ, ಮತ್ತೆ ರೈತರಿಗೆ ಒಂದು ಹಾಕೊಂಡು ಅದರಲ್ಲಿ ವರ್ಷಕ್ಕೊಂದು 8-10 ಕೊನೆ ಬರುತ್ತೆ ನನಗೆ.
ಕೊಟ್ಟಿದ್ದೀರಿ.
ಒಂದು ಕೊನೆ ಬಂದರೆ ಒಂದು ವಾರ ತಿನ್ಲಿಕ್ಕಾಗುತ್ತೆ.
ಹೌದೌದೌದು. ಹ್ಮ್ ಹ್ಮ್.
ನೀವು 2 ಅಥವಾ 3 ಹಣ್ಣು ತಿಂದರೆ ಒಂದು ಊಟ ಮಾಡೋದು ಬೇಡ, ಅಷ್ಟು ಇದಿದೆ.
ಹೌದು,
ಒಳ್ಳೇದು ರುಚಿ ಅದು.
ಹೌದು.
ಸಾಗರ ಸೈಡಿನ ತಳಿ ಅದು ಚಂದ್ರಬಾಳೆ.
ಹಾ ಹಾ. ಈ ನಿಮ್ಮ ಅಡಿಕೆ, ಅಡಿಕೆ ಇದು ಯಾವುದು ತಳಿ, ಹೇಗೆ?
ಹಾಂ, ಇದೆ ಅಂತ ಇಂಟರ್ಮಂಗಳ ಅಂತ.
ಹಾ,
ಇದು ಇಂಟರ್ಮಂಗಳ ಅಂತ ತಳಿ. ಇದೊಂದು 3-3.5 kg ಅಡಿಕೆ ಬರ್ಬೋದು ಒಂದು ಗಿಡದ ಸೊಲ್ದ ಮೇಲೆ ಮೇಲೆ ಅಷ್ಟೇ.
ಒಂದು ಗಿಡದಿಂದ, ಸುಲದ ಮೇಲೆ. ಹ್ಮ್ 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 ಹ್ಮ್.
ಇದಕ್ಕೆ ನಾವು ಬೋರ್ಡ್ ಒಂದು ಹೊಡಿತೇನೆ, ಬೋರ್ಡು ಮೈಲ್ತುತ್ತು ಮತ್ತು ಸುಣ್ಣ ಮತ್ತು ಗಮ್ ಹಾಕಿ ವರ್ಷದಲ್ಲಿ ಒಂದು 2-3 ಸರಿ ಹೊಡಿಬೇಕು.
ಬೋರ್ಡು, ಮೈಲ್ತುತ್ತ, ಹಾ ಹಾ. ಹ್ಮ್ ಹ್ಮ್.
ಆದರೆ ಈ ವರ್ಷ ಗರಿಷ್ಠ ಮಳೆಯಿಂದಾಗಿ ಕೊಳೆ ಬಂದಿದೆ.
ಹೌದು,
ಈ ವರ್ಷ ಗರಿಷ್ಠ ಮಳೆ.
ಇಲ್ಲೆಲ್ಲೂ ಕಾಣಲಿಲ್ಲ, ಆಚೆ ಎಲ್ಲೋ ಕಾಣ್ತಿತ್ತು ಒಂದು. ಹಾ ಹಾ ಹಾ
ಹೌದು, ಕೊಳೆ ಬಂದಿದೆ. ಈಗ ಒಂದು ಸ್ವಲ್ಪ ಕೊಯ್ದಿದೆ, ಇನ್ನೊಂದು ಸ್ವಲ್ಪ ಕೊಯ್ಲಿಕ್ಕಿದೆ.
ಹಾ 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 ಹಾ.
ಇದು ಅಂದರೆ ಕಾಳುಮೆಣಸು ಹಾಕಿದರೆ ಇನ್ನೊಂದು 5 ವರ್ಷ ಬರುವಾಗ ಕನಿಷ್ಠ ಒಂದು 3 kg ಕಾಳುಮೆಣಸು ಮಾಡ್ಬೋದು ಒಂದು ಮರದಲ್ಲಿ.
ಹೌದು,
ಅದು ವಾಣಿಜ್ಯ ಬೆಳೆ, ದಾಸ್ತಾನು ಮಾಡಲಿಕ್ಕೆ ಅವಕಾಶ ಇದೆ, ಲಾಭದಾಯಕ ಅದು.
ಲಾಭದಾಯಕವಾಗಿದೆ. ಇಲ್ಲಿ ಹಿಂಗೆ ಗುಣಿ ಮಾಡ್ಬಿಟ್ಟು ನಾವು ಹಿಂಗೆ ಇದಾಕಿರ್ತೀವಲ್ಲ, ಎಂತ ಅಡಿಕೆ ಹಾಕಿದೀವಲ್ಲ, ಮಳೆಗಾಲದಲ್ಲಿ ಇದಕ್ಕೆ ನೀರು ಜಾಸ್ತಿ ಆಯ್ತಿಲ್ಲ,
ಹ್ಞೂ, ಇದು ಹೇಳಿ ಕೇಳಿ ಗುಡ್ಡೆ ಇದು.
ಹಂಗಾಗಿ ಹಿಂಗು.
ಇಲ್ಲಿ ಈಗ ಇಲ್ಲಿ ಎಷ್ಟೇ ಮಳೆ ಬಂದರೂ ನಮ್ಮಲ್ಲಿ ನೀರು ನಿಲ್ಲುವುದೇ ಇಲ್ಲ.
ದಿನದ 24 ಗಂಟೆ ಮಳೆ ಸುರಿತಾ ಇದ್ರು 30 ಸೆಂಟಿಮೀಟರ್ ಮಳೆ ಒಂದಿನ ಬಂದ್ರು ನಮ್ಮ ಜಾಗದಲ್ಲಿ ನೀರು ನಿಲ್ಲುವುದಿಲ್ಲ. ಒಂದು ಮಣ್ಣನ್ನು ನಾವು ಮೆದು ಮಾಡಿರ್ತೇವೆ, ಸಾಕಷ್ಟು ಕೊಳೆಯುವ ವಸ್ತು ಹಾಕಿರ್ತೇವೆ, ಬಿದ್ದ ತಕ್ಷಣ ನೀರು ಭೂಮಿ ಅಡಿ ಹೋಗುದೇ, ಎಲ್ಲೂ ನಿಲ್ಲುವುದಿಲ್ಲ.
ಓಕೆ, ನೀರಿನ ಈ ಒಂದು ಹೇಳ್ತಿರಲ್ಲ, ಅಂದ್ರೆ ಒಂದು ಮಾತಿತ್ತು ಏನು ಅಂತ ಹೇಳಿದ್ರೆ, ಹರಿಯುವುದನ್ನ ನಿಲ್ಲಿಸ್ಬೇಕು, ನಿಲ್ಲುವುದನ್ನ ನಡೆಸ್ಬೇಕು, ಹಿಂಗೆ
ಓಡುವ ನೀರನ್ನು ನಿಲ್ಲುವ ಹಾಗೆ ಮಾಡು, ನಿಲ್ಲುವ ನೀರನ್ನು ಇಂಗುವ ಹಾಗೆ ಮಾಡುವಂತ ಸ್ಲೋಗನ್ ಇದೆ.
ಹೌದು. ಸೊ ಆ ಒಂದು ಹಂತದಲ್ಲಿ ನೀವು ಫಸ್ಟಿಗೆ ಆವಾಗ ಒಂದು ಮಾತು ಹೇಳಿದ್ರಿ, ನಾವು ಫಸ್ಟಿಗೆ ಇಲ್ಲಿ ಬಂದಾಗ ನೀರು ಇರ್ಲಿಲ್ಲ ಅಂತ ಹೇಳ್ಕೊಂಡು.
ಹೌದು.
ಈಗ ಹೆಂಗಿತ್ತು ನೀರು?
ನಾವಿಲ್ಲಿ ಫಸ್ಟಿಗೆ ಬರುವಾಗ 30 ಅಡಿ ಬಾವಿ ಮಾಡಿದ್ದೇನೆ.
ತೆರೆದ ಬಾವಿ.
ತೆರೆದ ಬಾವಿ. ಆಗ ಒಂದು 3 ಅಡಿ ನೀರು ನಿಲ್ತಿತ್ತು ಅಷ್ಟೇ ಮೇ ತಿಂಗಳಲ್ಲಿ.
ಸರಿ.
ಮೇ ತಿಂಗಳಿಗೆ ಇವತ್ತಾಗಿದ್ರೆ ನಾಳೆ ಒಂದು 3 ಅಡಿ ನೀರು ಬರ್ತಿತ್ತು ಅಷ್ಟೇ. ಆಮೇಲೆ ನಾವು ಈ ಜಾಗವನ್ನು ಆಗ JCB ಹಿಟಾಚಲ್ಲಿ ಇರಲಿಲ್ಲ, ಮಾನವ ಶ್ರಮದಿಂದ ಸಮತಟ್ಟು ಮಾಡೋದು. ಸಮತಟ್ಟು ಮಾಡಿ ಮಾಡಿ ಬಿದ್ದ ನೀರನ್ನ ಇಂಗುವಾಗಿ ಎಲ್ಲ ಮಾಡಿ ಮಾಡಿ ಈಗ ನನಗೆ ಇಲ್ಲಿ 9 ಎಕರೆ ಕೃಷಿ ಭೂಮಿ ಇದೆ.
9 ಎಕರೆಗೆ?
9 ಎಕರೆ ನಮ್ಮ ಕುಟುಂಬದ ಆಸ್ತಿ ಅದು, ನಂದೇನಲ್ಲ, ಎಲ್ಲರದ್ದು ಇದೆ. ಈ 9 ಎಕರೆಯಲ್ಲಿ ಈ ವರ್ಷ ಬಂದ 4000 ಮಿಲಿಮೀಟರ್ ನೀರನ್ನು ಇಂಗಿಸಿದ್ದೇನೆ.
4000 ಮಿಲಿಮೀಟರ್ ನೀರು.
ಮಿಲಿಮೀಟರ್ ಮಳೆ ಈ ವರ್ಷ ಬಂದಿದೆ ನಮ್ಮಲ್ಲಿ.
ಓಕೆ.
ಕರ್ನಾಟಕದಲ್ಲೇ ಗರಿಷ್ಠ ಮಳೆ ಕುಂದಾಪುರಕ್ಕೆ ಸರಿ. ಅಷ್ಟು ನೀರು ನಾನು ಇಲ್ಲಿ ಇಂಗಿಸಿದ್ದೇನೆ. ನಮ್ಮ ಬಾವಿಯಲ್ಲಿ ಈಗ 8 ಅಡಿ ನೀರು ಬರುತ್ತೆ.
ತೆರೆದ ಬಾವಿಯಲ್ಲಿ?
ತೆರೆದ ಬಾವಿಯಲ್ಲಿ.
ಓಕೆ.
ಬೋರ್ವೆಲ್ ಬಾವಿಯಲ್ಲಿ 90 ಅಡಿಗೆ ನೀರು ಸಿಕ್ಕಿದೆ.
ಅದಾಗ ಹೇಳಿದ್ರಿ ನೀವು ಬೋರ್ವೆಲ್ ವಿಚಾರದಲ್ಲಿ.
ಹಾಗೆ.
ಸೊ ಈಗ
ನೀರನ್ನ ರೈತ ನೀರಿನ ಬಗ್ಗೆ ಯೋಚನೆ ಮಾಡಬೇಕು, ಖರ್ಚನ್ನು ಮಿತ ಮಾಡಬೇಕು, ನೀರನ್ನು ಇಂಗಿಸೋದು ಮಾಡಲೇಬೇಕು.
ಮಾಡ್ಲೇಬೇಕು.
ನೀರೆಂಬುದು ಅದನ್ನು ಖರ್ಚು ಮಾಡುವ ವಸ್ತು ಆದರೂ ಅದು ಮಿತ ಬಳಕೆ ಮಾಡಬೇಕು.
ಹೌದಾ?
ನೀರು ಇತ್ತೆ ಅಂತ ನಾವು 24 ಗಂಟೆ ನೀರು ಬಿಟ್ಟರು ಭೂಮಿ ಹಾಕಿದ ಗೊಬ್ಬರ ಎಲ್ಲ ಭೂಮಿ ಅಡಿಗೆ ಹೋಗುತ್ತೆ.
ಹೌದು, ಸಾರ ಎಲ್ಲ ಕೆಳಗಡೆ ಹೋಗ್ಬಿಡ್ತದೆ,
ಹೋಗ್ತಾ ಇರುತ್ತೆ. ನೀರು ಮಿತಿ ಬೇಕು. ಒಂದು ಅಡಿಕೆ ಮರಕ್ಕೆ ದಿವಸಕ್ಕೆ ಹೆಚ್ಚಂದ್ರೆ 10 ಲೀಟ್ರ್ ನೀರು, ತೆಂಗಿನ ಮರಕ್ಕೆ 80 ಲೀಟ್ರ್ ನೀರು ಕೊಟ್ಟರೆ ಸಾಕು. ಅದಕ್ಕಿಂತ ಜಾಸ್ತಿ ನೀರು ಅಗತ್ಯ ಇಲ್ಲ.
ನೀರು ಅಗತ್ಯ ಇಲ್ಲ, ಸೊ ಈಗ ನಿಮ್ಮ ಒಂದು ಭೂಮಿಯಲ್ಲಿ ನೀರಿನ ಮಟ್ಟ ಕೂಡ ನೀವು ನೀರು ಸಂರಕ್ಷಣೆ ಮಾಡೋಕ್ ಸ್ಟಾರ್ಟ್ ಮಾಡಿದ ನಂತರ
ಅಗತ್ಯ ಇಲ್ಲ. ಅಷ್ಟು ಮಾತ್ರ ಅಲ್ಲ, ನಮ್ಮನೆ ಇಲ್ಲಿಂದ ಅವರು ಹೊರಗಡೆ ಹೋದ್ರೆ 12 ಮನೆ ಇದೆ. 12 ಮನೆಯವರು ತೆರೆದ ಬಾವಿ ಮಾಡಿದ್ದಾರೆ. ಎಲ್ಲರ ಮನೆ ಬಾವಿಯಲ್ಲಿ 15 ಅಡಿಗೆ ನೀರಿದೆ.
ಸೊ ಅಂದ್ರೆ ಅದೇ ಸಮೂಹ ಒಂದು
ನಾವು ನೀರು ಈ 12 ಎಕರೆಯಲ್ಲಿ ಹಿಂಸಿದ ಪರಿಣಾಮ ಅವ್ರು ಕೆಳಗಡೆ ಇದ್ದಾರೆ.
ಹೌದು.
ಅದೇ ನಮ್ಮ ಪಕ್ಕದ ಮನೆಯವರು ಒಬ್ರು ನಾವು ಗೇರು ತೋಟ ಮಾಡ್ಬೇಕಾದ್ರೆ ಮೊದಲು 35 ಅಡಿ ಬಾವಿ ಮಾಡಿದ್ದಾರೆ. 2 ಅಡಿ ನೀರು ಇರ್ತಿತ್ತು ಅವ್ರದ್ದು. 35 ಅಡಿ ಬಾವಿ ಮಾಡಿದಾಗ. ಅದೇ ನಮ್ಮ ಗೇರು ತೋಟ ಆದ್ಮೇಲೆ ಅವ್ರಿಗೆ 20-25 ಅಡಿ ಸಾಕಷ್ಟು ನೀರು. ಆ ಮನೆಯವರು ಈಗ ಒಪ್ಕೊಂಡಿದ್ದಾರೆ.
ಹೌದು.
ಹಾಗೆ ಇಲ್ಲಿರೋ 12 ಮನೆಗಳಲ್ಲಿ ಎಲ್ಲರೂ ತೆರೆದ ಬಾವಿ ಮಾಡಿದ್ರೆ 15ರಿಂದ 20 ಅಡಿ ನೀರಿದೆ. ಇದು
ಅದೇ 12 ಮನೆಯವರು ಅವರ ಕೃಷಿ ಭೂಮಿಯಲ್ಲೂ ಕೂಡ ನೀವು ಕಂಡುಕೊಂಡಂತ ಒಂದು ಕೆಲವು
ಅವರಿಗೆ ಕೃಷಿ ಭೂಮಿ ಇಲ್ಲ, ಆದ್ರೂ ಇದ್ದು ಅವರಿಗೆ ಆದ್ರೂ ನೀರಿದೆ. ಅದೇ ನಮ್ದು ಕೆಳಗಡೆ ಬೈಲ್ನಲ್ಲಿರುವವರಿಗೂ 20 ಅಡಿ ನೀರು, ಇಲ್ಲಿ ಗುಡ್ಡಲ್ಲಿರುವವರಿಗೆ 15 ಅಡಿ ನೀರು.
ಅದೇ ಈ 12 ಎಕರೆಲ್ಲೇ ನಾವು ಇಷ್ಟೆಲ್ಲ ಸಾಧ್ಯವಿದೆ ಅಂದ್ರೆ ಅದೇ ಒಂದು 100 ಎಕರೆ ಈ ರೀತಿ ಮಾಡಿದ್ರೆ ಎಲ್ಲರೂ
ನೀರಿನ ಬರ ಇಲ್ಲ. ಅಸ್ಸಾಂನಲ್ಲಿ 600 ಮಿಲಿಮೀಟರ್ ಮಳೆ ಬರುವವರು ನೀರನ್ನು ಹಿಂಗಿಸಿ ಬದುಕ್ತಾರೆ. ನಮ್ಮಲ್ಲಿ 4000 ಮಿಲಿಮೀಟರ್ ಬಂದ್ರು ಏಪ್ರಿಲ್ ತಿಂಗಳು ಕುಡಿಯೋ ನೀರು ಇದ್ದಿದ್ದ ಮನೆ ಅದು ಎಷ್ಟೋ ಇದೆ.
ಹೌದು.
ನೀರಿನ ಬಗ್ಗೆ ಕಾಳಜಿ ಇಲ್ಲ ಜನರಿಗೆ.
ಕಾಳಜಿ ಇಲ್ಲ.
ಕಾಳಜಿ ಇಲ್ಲ.
ಮಾಡಿದ್ರೆ ಇನ್ನೂ ಒಂದು ಅತ್ಯುತ್ತಮವಾದಂತ ನೀರನ್ನ ಇದ್ ಮಾಡ್ಕೊಬಹುದು.
ಮಾಡ್ಕೊಳ್ಳ. ನಾವು ಮಳೆಗಾಲದಲ್ಲಿ ಮಳೆ ನೀರನ್ನು ಟ್ಯಾಂಕಿ ಬಿಟ್ಟು ಕರೆಂಟ್ ಉಳಿಸ್ತೇನೆ ನಾನು.
ಹಾ ಹಾ
ಏನಿಲ್ಲ ಅಂದ್ರೆ 50 ಯೂನಿಟ್ ಕರೆಂಟ್ ಉಳಿಸ್ತೇನೆ ನಾನು. ಮೇಲೆ ತಗಡು ಮಾಡಿ ನೀರನ್ನು ಟ್ಯಾಂಕಿ ಬಿಟ್ಟುಕೊಂಡು ಮನೆ ಉಪಯೋಗ ಮಾಡ್ತೇವೆ.
ಅರ್ಥ ಆಗ್ಲಿಲ್ಲ.
ಮಳೆ ನೀರ ಕೊಯ್ಲು.
ಮಳೆ ನೀರ ಕೊಯ್ಲು.
ಕೊಯ್ಲು. ನಮ್ದು 3000 ಅಡಿ ಶೀಟ್ ಮಾಡಿದೆ. ಅಷ್ಟು ನೀರಿನ ದೊಡ್ಡದೊಂದು 11,000 ಲೀಟರ್ ಟ್ಯಾಂಕಿ ಇದೆ. ಅದಕ್ಕೆ ಬಿಡು, ಅದು ತುಂಬ್ಕೊಂಡಿರುತ್ತೆ. ಅದು ನಮ್ಮ ಮನೆಯ ಕುಡಿಯೋ ನೀರು ಬಿಟ್ಟು ಮತ್ತೆ ಎಲ್ಲ ಬಳಕೆಗೆ ಅದನ್ನೇ ಮಾಡು.
ಹಾ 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 ಹಾ
ಆಗ 6 ತಿಂಗಳಲ್ಲೂ 50 ಯೂನಿಟ್ ಕರೆಂಟ್ ಬೇಕು ನನಗೆ.
ಹೌದು.
ಕರ್ನಾಟಕ ಸರ್ಕಾರಕ್ಕಾರು 50 ಯೂನಿಟ್ ಕರೆಂಟ್ ಉಳೀತು.
ಹೌದು.
ಕರೆಂಟ್ 3 ದಿವಸ ಹೋದ್ರೆ ನಮ್ಮ ಟ್ಯಾಂಕಲ್ಲಿ ನೀರಿರುತ್ತೆ.
ಹ್ಮ್ ಹ್ಮ್
ಈ ರೀತಿ ಚಿಂತನೆ ಬೇಕು. ನನ್ನ ದುಡ್ಡು ಅಲ್ದ್ರೆ ಯಾರ್ದಾರ ದುಡ್ಡು,
ನನ್ ದುಡ್ಡು ಅನ್ನೋದಕ್ಕಿಂತ ನಮ್ಮದು ದುಡ್ಡು.
ದುಡ್ಡು ಅದನ್ನ ಉಳಿಸೋ ಚಿಂತನೆ ಮಾಡಕ್ಕೆ.
ಹೌದು.
ಕರೆಂಟ್ ನೀರು ಬಿಟ್ಟಿದ್ನೆಲ್ಲ ತೋಡಿ ಬಿಡೋದು, ಸಮುದ್ರಕ್ಕೆ ಕೊಡೋದು, ಮೋಟ್ರ್ ಸ್ಟಾರ್ಟ್ ಮಾಡಿ ನೀರು ತುಂಬ ಟ್ಯಾಂಕಿ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಕಲ್ಪನೆ ಇರಬಾರ್ದು,
ಸೊ ಒಟ್ನಲ್ಲಿ ಸಂಕುಚಿತ ಮನೋಭಾವನೆ ಅನ್ನೋದು ಇರಬಾರ್ದು.
ಇರಬಾರ್ದು.
ನಾವು ಎಲ್ಲದನ್ನು ಯೋಚನೆ ಮಾಡ್ಬೇಕಾಗತ್ತೆ. ನನ್ನದಲ್ಲ ಅಂತ ಹೇಳಿದ್ರು ಸಮಾಜದ್ದು ಅಲ್ದಾ?
ಹೌದು.
ಫ್ರೀ ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಬೇಕಾಬಿಟ್ಟಿ ಯೂಸ್ ಮಾಡಿದ್ರೆ ಅದಕ್ಕೊಂದು ಅರ್ಥ ಇರೋದಿಲ್ಲ
ಮಾಡಿ ಅರ್ಥ ಇಲ್ಲ. ಇನ್ನೊಂದು ದಿವಸ ನಾವು ಕಷ್ಟ ಅನುಭವಿಸ್ಲೇಬೇಕು.
ಅಲ್ಲ?
ಹೌದು, ಫ್ರೀ ಕೊಟ್ಟಿದ್ದು ಯಾವಾಗ ನಾನು ಈಗಲೂ ಹೇಳ್ತೆ, ಸರ್ಕಾರ ರೈತನಿಗೆ ಫ್ರೀ ಕರೆಂಟ್ ಕೊಡಬಾರ್ದು, ತಪ್ಪು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ಬಿಲ್ ಮಾಡ್ಬೇಕು ಅವರು.
ಹೌದು.
ಬಿಲ್ ಮಾಡಿ ಪ್ರತಿ ತಿಂಗಳು ರೈತ ಕಟ್ಟಬೇಕು. ಕಟ್ಟಿದ ಹಣದಲ್ಲಿ 60% ವಾಪಸ್ ಅವ್ರ ಅಕೌಂಟಿಗೆ ಹಾಕಲಿ.
ಹಾ
ಇನ್ನು ಎಷ್ಟೋ ಕರೆಂಟ್ ಉಳಿತು,
ಹೌದು. ಸೊ ಅವಾಗ ಅದ್ರದ್ದೊಂದು ಬೆಲೆ ಗೊತ್ತಾಗತ್ತೆ.
ಗೊತ್ತಾಗುತ್ತೆ,
ಇಲ್ಲ ಅಂತಂದ್ರೆ ಆ ಬೆಲೆ ಗೊತ್ತಾಗೋದಿಲ್ಲ.
ಗೊತ್ತಾಗೋದಿಲ್ಲ. ನೋಡಿ, ನಾವು ರೈತರ ಹಾಲಿನ ವಿಷಯಕ್ಕೆ ಬಂದದ್ದು ನಾನೀಗ.
ಹಾ
ಹಾಲು ಸೊಸೈಟಿ ಹಾಕ್ತೇವೆ, ಕರ್ನಾಟಕ ಸರ್ಕಾರ 5 ರೂಪಾಯಿ ಕೊಡುತ್ತೆ
ಇದು ಪ್ರೋತ್ಸಾಹಧನ.
ಪ್ರೋತ್ಸಾಹಧನ. ಹಾಲು ಕರೆದು ಸೊಸೈಟಿಗೆ ಹಾಕಿ ನಾವು ತಿಂಗಳ ಹಣ ತಗೊಂಡ್ರ ಮೇಲೆ ವರ್ಷದಲ್ಲಿ ಯಾವುದೋ ಒಂದು ದಿವಸ 5 ರೂಪಾಯಿ ಕೊಡ್ತಾರೆ.
ಹ್ಮ್ ಹೌದು.
ಆಗ ಅದು ಲಾಭ ಆಯ್ತು ಬರುತ್ತೆ. ಇಷ್ಟು ನಾವು ದುಡಿಬೇಕು. ಇದಂಗಲ್ಲ, ರೈತ ಕರೆಂಟ್ ಫ್ರೀ.
ಹ್ಮ್
ಇವ ನೀರಿದ್ರೆ 24 ಗಂಟೆ ಬಿಡ್ತಾ, ಇವನಿಗೆ ಅಗತ್ಯ ಇಲ್ಲ.
ಹೌದು.
ವಾಪಸ್ ಅದು ಅದೇ ಬಾಮಿಗೆ ಹೊತ್ತು, ಅದೇ ಬಿಲ್ ಕೊಟ್ಟಂಗೆ ಮಾಡಲಿ.
ಹ್ಮ್ ಅದೇ.
ಬಿಲ್ ಕಟ್ಟಿದ ಹಣಕ್ಕೆ 60% ಸರ್ಕಾರ ತುಂಬಲಿ.
ಹ್ಮ್
ಅವ ಮಿತ ಬಳಕೆ ಮಾಡ್ತಾ 40% ಅವನ ಕೈಯಿಂದ ಹೋಯ್ಕಲ್ಲ.
ಹೌದು.
ಅದು ಮಾಡ್ತಾ ಇಲ್ಲ. ಕೆಲವು ಸರ್ಕಾರ ಧೋರಣೆ ತಪ್ಪಿದೆ.
<laughs> ಈ ಬಟ್ ಒಂದೆಂತ ಗೊತ್ತಾ ಭಟ್ರೆ, ನಿಮ್ಮ ಚಿಂತನೆ ಒಂದು ಬೇರೆ ಮಟ್ಟದಲ್ಲಿದೆ, ಎಲ್ಲಾರ್ದು ಚಿಂತನೆ ಆ ಮಟ್ಟದಲ್ಲಿಲ್ಲ.
ಹೌದು, ಇಲ್ಲ ಅದೇ.
ನಿಮಗೂ ಒಂದೊಂದ್ಸರಿ ಅನ್ಸುತ್ತೆ ನೀವೇ ಒಂದು ವಿರುದ್ಧ ದಿಕ್ಕಿನಲ್ಲಿ ಇದ್ದೀರಾ ಅಂತ ಅನ್ಸುತ್ತಾ?
ಹೌದು, ನಮ್ಮನ್ನ ಈ ಊರಿನ ಜನ ಹುಚ್ಚರು ಅಂತ ಕರೀತಾರೆ, ಏನು ಮಾಡೋದು ಅಷ್ಟೇ.
<laughs> ಬನ್ನಿ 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 ಬನ್ನಿ.